Hi friends, welcome to my Shigadi Vlogs channel. Please friends, ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಫ್ರೆಂಡ್ಸ್, ಈ ಸಾಂಗು ನಿಮಗೋಸ್ಕರ ಕೇಳಿ ಹೇಗೆ ಬಂದಿದೆ ಹೇಳಿ. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ. ಹೇ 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 ಹೇ. ಬಾಲ್ಯದ ಕನಸಿದು ಮೈನೆರೆದ ಹೆಣ್ಣಾಗಿದೆ, ವಯಸ್ಸಿದು ವರ್ಷದ ಲೆಕ್ಕ ಕಲಿಯುತ್ತಿದೆ. ಕಾಣದ ಮುಖಗಳು ಹೃದಯಕ್ಕೆ ಪ್ರಿಯವಾಗಿದೆ, ಸ್ನೇಹದ ಗಿಡದಲ್ಲಿ ಪ್ರೀತಿ ಹಣ್ಣಾಗಿದೆ. ಹೊಸ ಬಾಳು ಹೊಸ್ತಿಲಲ್ಲಿದೆ, ಕಡುತಾಪ ಹಸ್ತವಾಗಿದೆ, ಅನುಮಾನ ಹಾರಿ ಹೋಗಿದೆ, ಆಲಿಂಗನ ಹಾರವಾಗಿದೆ, ಉಸಿರಿದು ಶ್ರುತಿಗೆ ಸೇರುತ್ತಿದೆ. ಹೇ ಹೇ ಹೇ. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಹತ್ತಿರ ಇದ್ದರೂ ಕಮಲಕ್ಕೆ ನೀರಂತೆ ನೀ, ಹೂವಿನ ನೆರಳನೇ ನಂಬುತ್ತ ಹುಡುಕಾಡಿದೆ. ಬೆನ್ನಲೇ ಇದ್ದರೂ ಇರುಳಿನ ಈ ಹಗಲಿನ ಎಚ್ಚರ ತಿಳಿಯುವುದು ಕಾಲ ಬಂದಾಗಲೇ. ಚೆಲುವಿರುವ ಮನದ ಎಲ್ಲೆಡೆ ಆಸೆಗಳು ಹರಳು ಹಾಗಿದೆ, ಒಲವಿರುವ ಜಗದ ಎಲ್ಲೆಡೆ ಹೃದಯಗಳ ಕಾಯೋ ಬೆಳಕಿದೆ. ವಿರಹವೇ ನಿನಗೆ ಸಂತಾಪವೇ, ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. Thank you friends. ಇದು ಬಂದು ಮನಸ್ಸೆಲ್ಲ ನೀನೇ ಅನ್ನೋ ಮೂವಿದಾಗಿರುತ್ತೆ. ಈ ಸಾಂಗ್ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you friend, thank you for watching.